ಮಾಡಿ ಇವತ್ತು ಬೆಳಗ್ಗೆ ಒಂಥರ ಶಾಕ್ ನ್ಯೂಸ್ ಬಂದಂಗಾಯ್ತು ಇವತ್ತು ಈ ಥರ ಎಸ್ ಎಮ್ ಕೃಷ್ಣ ಅವರು ನಿಧನ ಹೊಂದಿರೋರ ತಕ್ಷಣ ಒಂಥರ ನನ್ನ ನಮ್ಮಕ್ಕೆ ಸಾಧ್ಯ ಆಗಲಿಲ್ಲ ಭಾಳ ಶಾಕ್ ಐತೆ ಏನಿ ಅವರು ನನ್ನ ದೊಡ್ಡ ಅಭಿಮಾನಿಗಳು ಅಭಿಮಾನಿಯಾಗಿದ್ದೆ ನಾನು ಕಾರಣ ಅಂದರೆ ಎಸ್ ಎಮ್ ಕೃಷ್ಣ ಅವರು ನನ್ನ ಅನಿಸಿಕೆ ಹತ್ತೊಂಬತ್ತು ಅರವತ್ತೆರಡಲ್ಲಿ ಮೊದಲೇ ಬಾರಿ ಇಂಡಿಪೆಂಡೆಂಟಾಗಿ ಎಮ್ ಎಲ್ ಎ ಆಗಿ ಗೆದ್ದಿದ್ರು ಇಂಡಿಪೆಂಡೆಂಟಲ್ಲಿ ಇಪ್ಪತ್ತೈದೋ ಇಪ್ಪತ್ತಾರು ವರ್ಷ ಅವಾಗ ಇಪ್ಪತ್ತೈದು ಇಪ್ಪತ್ತಾರು ವರ್ಷದಲ್ಲೇ ಇಂಡಿಪೆಂಡೆಂಟಾಗಿ ಗೆಲ್ಲಬೇಕಾದ್ರೆ ಅಸುಲಭ ಇಲ್ಲ ಆ ಟೈಮಲ್ಲೇ ಅರುವತ್ತೆರಡಲ್ಲೇ ಇಂಡಿಪೆಂಡೆಂಟಾಗಿ ಎಮ್ ಎಲ್ ಎ ಆಗಿ ಆಯ್ಕೆ ಆಗಿದ್ದರು ಮದ್ದೂರಲ್ಲಿ ಎಮ್ ಎಮ್ ಎಲ್ ಎ ಆಗಿ ಆಯ್ಕೆ ಆಗಿದ್ದರು ಅದಾದಮೇಲೆ ಹತ್ತೊಂಬತ್ತು ಅರವತ್ತೆಂಟಲ್ಲಿ ಮೊದಲೇ ಬಾರಿ ಎಂ ಪಿ ಆಗಿ ಸೋಷಲಿಸ್ಟ್ ಪಾರ್ಟಿಯಿಂದ ಎಂ ಪಿ ಆಗಿ ಮೂವತ್ತೈದು ವಯಸ್ಸಲ್ಲಿ ಎಂ ಪಿ ಆಗಿ ಆಯ್ಕೆ ಆಗಿದ್ರು ಅಷ್ಟು ಸುಲಭದಿಲ್ಲ ಆ ಟೈಮಲ್ಲೇ ಮೂವತ್ತೈದು ವರ್ಷದಲ್ಲೇ ಅವರು ಎಂ ಪಿ ಆಗಿದ್ದರು ಆಮೇಲೆ ಕೇಂದ್ರದ ಕೇಂದ್ರದಲ್ಲಿ ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ಕೇಂದ್ರದಲ್ಲಿ ಮಿನಿಸ್ಟ್ರ್ ಆಗಿದ್ದರು ಏಯ್ಟಿ ನೈನಿಂದ ಹತ್ತೊಂಬತ್ತುವರೆಗೂ ಕರ್ನಾಟಕದಲ್ಲಿ ಸ್ಪೀಕರ್ ಆಗಿ ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ ತೊಂಬತ್ನಾಲ್ಕಲ್ಲಿ ಮುಖ್ಯ ಉಪ ಉಪ ಮುಖ್ಯ ಮುಖ್ಯಮಂತ್ರಿಯಾಗಿ ತೊಂಬತ್ನಾಲ್ಕು ಉಪ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ ಆಮೇಲೆ ಚೀಫ್ ಮಿನಿಸ್ಟರ್ ಆಗಿತ್ತು ತೊಂಬತ್ತೊಂಬತ್ತಿಂದ ಎರಡು ಸಾವಿರದ ನಾಲ್ಕುವರೆಗೂ ಚೀಫ್ ಮಿನಿಸ್ಟರ್ ಆಗಿ ಚೀಫ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದಾರೆ ಗವರ್ನರಾಗಿ ಕೆಲಸ ಮಾಡಿದ್ದಾರೆ ಕೇಂದ್ರದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ ಆಮೇಲೆ ರಾಜ್ಯಸಭಾನೂ ಆಗಿದ್ದರು ಎಮ್ ಎಲ್ ಸಿನೂ ಆಗಿದ್ದರು ಎಂ ಪಿನೂ ಆಗಿದ್ದರು ಎಮ್ ಎಲ್ ಎನೂ ಆಗಿದ್ದರು ರಾಜಕಾರಣದಲ್ಲಿ ಭಾಳ ಕಡಿಮೆ ಎಮ್ ಎಲ್ ಎ ಆಗೋರು ಎಮ್ ಎಲ್ ಸಿ ಆಗೋ ಸಹಜ ಅಂದರೆ ಇವರು ಎಮ್ ಎಲ್ ಎನೂ ಆಗಿದ್ರು ಎಂ ಪಿನೂ ಆಗಿದ್ದರು ಎಂ ಪಿನೂ ರಾಜಸಭಾ ರಾಜ್ಯಸಭಾ ರಾಜ್ಯಸಭಾ ಮೆಂಬರು ಆಗಿದ್ರು ಎಂ ಪಿನೂ ಆಗಿದ್ರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ರು ಸ್ಪೀಕರ್ ಆಗಿದ್ದರು ಗವರ್ನರ್ ಆಗಿದ್ದರು ಮುಖ್ಯಮಂತ್ರಿ ಆಗಿದ್ದರು ಎಲ್ಲ ಹುದ್ದೆಯನ್ನು ಯಾರನ್ನು ರಾಜಕಾರಣಿಗಳು ಅನುಭವಿಸಿದಾರೇ ಅದು ಎಸ್ ಎಂ ಕೃಷ್ಣ ಅವರು ನನಗೆ ನಾನಿವತ್ತು ಇಲ್ಲಿ ತಮ್ಮ ಮುಂದೆ ನಾನು ನಿಲ್ಬೇಕು ಮಂತ್ರಿಯಾಗಿ ನಿಲ್ಲಬೇಕಂದ್ರೆ ನಾನು ಅವ್ರು ಎಸ್ ಎಮ್ ಕೃಷ್ಣನೇ ಅವಕಾಶ ಮಾಡಿಕೊಟ್ಟಂಗೆ ನನಗಂತ ನಾನು ಭಾವಿಸ್ತೀನಿ ಕಾರಣ ಅಂದರೆ ಎರಡು ಸಾವಿರದ ನಾಲ್ಕಲ್ಲಿ ನಾನು ಮೊದಲೇ ಬಾರಿ ಎಲೆಕ್ಷನ್ ಇದ್ದೆ ಜಯನಗರಲ್ಲಿ ಎಲೆಕ್ಷನ್ ಇತ್ತಿ ರಾಮಲಿಂಗಾರೆಡ್ಡಿ ಅವ್ರ ಮೇಲೆ ಎಲೆಕ್ಷನಲ್ಲ ಸೋತೆ ನಾನು ಸೋತಾದ ಮೇಲೆ ನಾನು ಕನಸಲ್ಲೂ ಯೋಚನೆ ಮಾಡಿರಲಿಲ್ಲ ತಿರ್ಗಾ ನನಗೆ ಅವಕಾಶ ಸಿಗ್ತದೆ ಇಷ್ಟು ಬೇಗ ಅಂತ ನಂಗೆ ಕನಸಲ್ಲೂ ಯೋಚನೆ ಮಾಡಿಲ್ಲ ಎರಡು ಚಾಮರಾಜಪೇಟೆಯಲ್ಲಿ ಎಸ್ ಎಂ ಕೃಷ್ಣ ಅವ್ರು ಗೆದ್ದಿದ್ದರು ಚಾಮರಾಜಪೇಟೆ ಕ್ಷೇತ್ರದಿಂದ ಎಸ್ ಎಂ ಕೃಷ್ಣ ಅವ್ರು ಗೆದ್ದಿದ್ರು ಹಾಗಾಗಿ ಅವರು ಆಗಿ ಅವಕಾಶ ಸಿಕ್ಕಿದ್ದಕ್ಕೆ ಇಲ್ಲಿ ರಾಜೀನಾಮೆ ಕೊಟ್ಟು ಚಾಮರಾಜಪೇಟೆ ರಾಜೀನಾಮೆ ಕೊಟ್ಟಿದ್ದಕ್ಕೆ ನಾನಲ್ಲಿ ಗೆದ್ದೆ ಇಲ್ಲ ನನ್ನ ಗೆಲ್ಲಕ್ಕೆ ಆಗ್ತಾ ಇರ ಸಾಧ್ಯ ಆಗ್ತಾ ಇಲ್ಲ ನಿಲ್ಲಕ್ಕೆ ಸಾಧ್ಯ ಇಲ್ಲ ಅವ್ರು ರಾಜೀನಾಮೆ ಕೊಟ್ಟಿದ್ದಕ್ಕೆ ನಾನು ಗೆದ್ದೆ ಗೆದ್ದಾದ ಮೇಲೆ ಈಗಲೂ ನನ್ನ ಜ್ಞಾಪನ ಇದೆ ಎಸ್ ಎಂ ಕೃಷ್ಣ ಅವ್ರು ನನ್ನ ಫೋನ್ ಮಾಡಿದರು ಕಂಗ್ರ್ಯಾಚುಲೇಷನ್ ಕೊಡಪ್ಪ ನೀವು ಗೆದ್ದಿದ್ಯಾ ನೀನು ನಾವು ನಿಮಗೆ ಒಳ್ಳೇದಾಗಲಿ ಮಹಾರಾಷ್ಟ್ರಾಗ ಒಂದ್ಸತಿ ಬಂದೋಗು ಗವರ್ನರ್ ಅವ್ರ ಮನೆಗೆ ಹೋಗು ಅಂತ ಅವ್ರು ಕೇಳ್ಕೊಂಡಿರೋರು ನಮ್ಮದು ಅವ್ರ ಸಂಬಂಧ ಹೇಗಂದ್ರೆ ನಮ್ಮ ತಂದೆ ಕಾಲದಿಂದಲೇ ನಮ್ಮ ನ್ಯಾಷನಲ್ ಟ್ರಾವೆಲ್ಸ್ ಅಂತ ಬಸ್ ಇತ್ತು ಆ ಕಾಲದಿಂದ ಮದ್ದೂರು ಕುನ್ಗಲ್ಗೆ ಬಸ್ ಅಡ್ಡಾಡ್ತಾ ಇದ್ರು ಆ ಟೈಮಿಂದ ನಮಗೂ ಅವ್ರ ಸಂಬಂಧ ನಾನು ಅವ್ರ ಚುನಾವಣೆಯಲ್ಲಿ ಹೋಗಿ ಕೆಲಸ ಮಾಡಿದ್ದೀನಿ ನಮ್ಮ ಮುಂಚೆ ಅವ್ರ ಚುನಾವಣೆ ತೊಂಬತ್ತೊಂಬತ್ತಿಂದ ಮುಂಚೆ ನಾನು ಅಲ್ಲಿ ಮದ್ದೂರಲ್ಲಿ ಹೋಗಿ ಅವ್ರ ಚುನಾವಣೆಯಲ್ಲಿ ಕೆಲಸ ಮಾಡಿದ್ದೀನಿ ಅವರು ಮುನ್ ಮುಖ್ಯಮಂತ್ರಿ ಆಗಿದ್ದರು ತೊಂಬತ್ತೊಂಬತ್ತಲ್ಲಿ ಮುಖ್ಯಮಂತ್ರಿ ಆಗಿ ಎರಡು ಎರಡು ಸಾವಿರದ ಇಪ್ಪತ್ತಲ್ಲಿ ನನ್ನ ಆಫೀಸ್ ಒಂದು ನಾಗರೇಶನ್ ಇದ್ದರು ಡಿ ಪಿ ಶರ್ಮಾ ಅವ್ರ ಅಂತ ಇದ್ದರು ಲೋಕಸಭಾ ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿ ಬೆಂಗಳೂರು ಸಿಟಿಯಲ್ಲಿ ಲೋಕಸಭಾ ಲೋಕಸಭಾ ಚುನಾವಣೆಗೆ ನಿಂತಿದ್ರು ಅವರು ಅವ್ರಿಗೆ ಹೋಗಿ ಹೇಳಿದೆ ನಾನು ಸರ್ ಮನೆ ಮುಖ್ಯಮಂತ್ರಿಗೆ ಹೋಗಿ ಕರಿಬೇಕಾಗ್ತದ ನನಗೂ ಭಾಳ ಆತ್ಮೀಯರಿದ್ದಾರೆ ನನ್ನ ಕಂಡ್ರೆ ಭಾಳ ಪ್ರೀತಿ ಅವ್ರಿಗೆ ನನ್ನ ಆಫೀಸ್ ಓಪನಿಂಗ್ ಇದೆ ಸರ್ ಹೋಗಿ ಕರಿಬೇಕು ಅಂದರು ಆಯಿತು ನಾನು ಟೈಮ್ ಕೊಡ್ಸಿನಿ ಹೋಗಿ ನೀನು ಇನ್ವೈಟ್ ಮಾಡು ಅಂತ ಹೇಳಿದರು ನಾನು ಓದಿದೆ ಸರ್ ಎರಡು ಸಾವಿರದ ಇಪ್ಪತ್ತಲ್ಲಿ ಹೋಗಿ ಅವ್ರು ಇನ್ವೈಟ್ ಮಾಡಿದೆ ಸರ್ ನನ್ನ ಆಫೀಸ್ ಇದೆ ಸಣ್ಣ ಆಫೀಸ್ ಇದೆ ಒಂದು ಟ್ರಾನ್ಸ್ಪೋರ್ಟ್ ಆಫೀಸ್ ಇದೆ ದಯಮಾಡ್ತಾ ಓಪನ್ ಮಾಡಬೇಕು ಅಂತ ಅವ್ರನ್ನ ಕೇಳ್ಕೊಂಡೆ ಕೊಡೋ ಬರ್ತೀನಿ ಅಂತ ಹೇಳಿಬಿಟ್ಟು ಅವ್ರು ಬಂದು ಮುಖ್ಯಮಂತ್ರಿ ಆಗಿ ನೀವು ನಂಬ್ತೀರೋ ಬಿಡ್ತಿರೋ ಬರೀ ಇನ್ನೂರು ಸ್ಕ್ವೇರ್ ಫೀಟ್ ಅದು ಎಷ್ಟು ನ್ಯಾಷನಲ್ ಟ್ರಾವೆಲ್ಸ್ ಅಂತ ಒಂದು ಸಣ್ಣ ಬುಕ್ಕಿಂಗ್ ಆಫೀಸ್ ಅದು ಇನ್ನೂರು ಸ್ಕ್ವೇರ್ ಫೀಟ್ ಆಫೀಸಲ್ಲಿ ಬಂದು ಓಪನಿಂಗ್ ಮಾಡಿ ಒಂದು ತಾಸು ನನ್ನ ಜೊತೆಯಲ್ಲಿದ್ದರು ಒಂದು ತಾಸು ನಮ್ಮ ಆಫೀಸಲ್ಲಿ ಇದ್ದು ನಮ್ಮ ಆಫೀಸಲ್ಲಿ ಕೂತ್ಕೊಂಡು ನನಗೆ ಆಶೀರ್ವಾದ ಮಾಡಿದ್ರು ಆವತ್ತಿಂದ ನನಗೂ ಅವ್ರ ಪರಿಚಯ ನೋಡಿರ್ಬೋದು ನಾನು ಭಾಳಷ್ಟು ರಾಜಕಾರಣಿಗಳು ನೋಡಿದ್ದೀನಿ ಅಂದರೆ ಸ್ಟೈಲಿಶ್ಟ್ ರಾಜಕಾರಣಿ ಏನಲ್ಲ ಇದ್ದರೆ ಅದು ಎಸ್ ಎನ್ ಕೃಷ್ಣ ಅವರು ಅಂದರೆ ಯಾವ ತಕ್ಕಂಗೆ ಯಾವ ಕಾರ್ಯಕ್ರಮಕ್ಕೆ ಎಂಥ ಬಟ್ಟೆ ಆಗಬೇಕಂತ ಹೇಳ್ಬಿಟ್ಟು ಅವ್ರ ತವ ನಾವು ನೋಡ್ಬೇಕು ನೋ ನೋಡ್ಬೋದಾಗಿತ್ತು ಅಂದರೆ ಬೆಳಗ್ಗೆ ಒಂದು ಬಟ್ಟೆ ಸಂಜೆ ಒಂದು ಬಟ್ಟೆ ಮಧ್ಯಾಹ್ನ ಒಂದು ಬಟ್ಟೆ ಟೆನಿಸ್ ಹಾಕಬೇಕಾದ್ರೂ ಒಂದು ಬಟ್ಟೆ ಅಂದರೆ ಒಂಥರ ಡ್ರೆಸ್ ಕೋಡ್ ಇದೆಯಲ್ಲ ನಮ್ಮ ರಾಜ್ಯದಲ್ಲಿರ ಇಡೀ ದೇಶದಲ್ಲಿ ಯಾವ ರಾಜಕಾರಣಿನೂ ಅದು ಮಾಡ ಅದು ಹಾಕಕ್ಕೆ ಸಾಧ್ಯ ಆಗೋಲ್ಲ ಅನ್ನೋ ಆ ಥರ ಬಂದಿರು ಆಮೇಲೆ ವ್ಯಕ್ತಿ ಎಲ್ಲರ ಜೊತೆ ಒಂಥರ ಹೇಳ್ತೀನಲ್ಲ ಯಾರು ಹೋದ್ರೂ ಪ್ರೀತಿಯಿಂದ ಮಾತಾಡೋರು ನಾನು ಒಂದು ಎರಡು ಮೂರು ವರ್ಷ ಹಿಂದೆ ಹೋಗಿದ್ದೆ ನಾನು ನನಗೆ ಆಶ್ಚರ್ಯ ಆಯಿತು ಎರಡು ಅಂದರೆ ಅವಾಗಲೂ ಅವ್ರು ಎಂಬತ್ತೊಂಬತ್ತು ತೊಂಬತ್ತಾಗಿತ್ತು ನಾನು ಭಾಳ ವರ್ಷ ಎಲ್ಲೋಪ್ಪ ಹೆಂಗಪ್ಪ ಇದೆಯಾ ಜಮೀರ್ ಚೆನ್ನಾಗಿದೆಯಾ ನೀನು ಅಂತೇಳ್ಬಿಟ್ಟು ಅಶೋಕ್ ಅವರು ಹೇಳ್ದಂಗೆ ಭಾಳದ್ದು ನನ್ನ ಕುಣಿಸ್ಕೊಂಡ್ರು ಹೆಂಗಿದ್ಯಪ್ಪ ರಾಚಿ ಹೆಂಗೆ ನಡೀತಾ ಇದ್ದೆ ನಾನು ಭಾಳ ಖುಷಿ ತಂತು ಭಾಳ ಸಂತೋಷ ಆಯಿತು ನಿನ್ನ ಎತ್ತರದಲ್ಲಿ ಬೆಳೆದಿದೆಯಾ ಮೆ ಮಂತ್ರಿ ಅಂತ ಮೂರು ಎರಡು ಬಾರಿ ಮಂತ್ರಿ ಆಗಿದೆಯಾ ನೀನು ಐದು ಬಾರಿ ಚಾಮರಾಜಪೇಟೆಯಲ್ಲಿ ಎಮ್ ಎಲ್ ಎ ಆಗೋದು ಸುಲಭ ಇಲ್ಲ ನೀನು ಐದು ಬಾರಿ ಎಮ್ ಎಲ್ ಎ ಹಾಕಿದ್ಯಾ ಈ ಥರನೇ ಮೇಂಟೈನ್ ಹೋಗುವಂತ ಭಾಳ ಖುಷಿಯಾಗಿ ಭಾಳ ಇದ್ದಾಗ ಭಾಳ ಆತ್ಮೀಯಾಗಿ ಮಾತಾಡೋರು ಯಾರೋದ್ರು ಅವರು ನಾನು ನೀವು ಅಂತ ಇಲ್ಲ ಯಾರು ಹೋದ್ರೂ ಭಾಳ ಆತ್ಮೀಯಾಗಿ ಮಾತಾಡೋರು ಭಾಳ ಇದ್ದು ಗೌರವ ಕೊಡೋರು ಹಾಗಾಗಿ ನನ್ನ ಕಂಡ್ರು ಭಾಳ ಪ್ರೀತಿ ಇತ್ತು ಎಲ್ಲೋ ಒಂದು ಕಡೆ ಇವತ್ತು ಅಶೋಕ್ ಅವ್ರು ಹೇಳಿದ್ರು ಒಂದು ಮಾತು ಒಬ್ಬ ಹುಟ್ಟ್ಮೇಲೆ ಸಾಯ್ಲೇಬೇಕಂತ ಸಹಜ ಅಂದರೆ ನಾವು ಏನು ಒಳ್ಳೆ ಕೆಲಸ ಮಾಡ್ತೀವಿ ಜನ ನೆನೆಸ್ಕೊಂತ ನನ್ನ ಯಾವಾಗಲೂ ಅದೇ ಹೇಳೋದು ನಾನು ನಾವು ಇರುವಾಗ ನಾವು ಹೋಗುವಾಗ ಏನೂ ಹೊತ್ಕೊಂಡು ಹೋಗಲ್ಲ ಒಳ್ಳೆ ನಾಲ್ಕು ಕೆಲಸ ಮಾಡ್ರೆ ಜನ ನೆನೆಸ್ಕೊಂಡು ನೀರಾಗಬೇಕು ಇವತ್ತೆಲ್ಲ ನಾವೆಲ್ಲ ಏನಕ್ಕೆ ಎಸ್ ಎಂ ಕೃಷ್ಣ ನೆನೆಸ್ಕೊಂತೀವಿ ಅಂದರೆ ಅವ್ರ ವ್ಯಕ್ತಿ ಆ ಥರ ಇದು ಅವ್ರು ಮಾಡಿರೋ ಕೆಲ್ಸಗಳು ಇಡೀ ದೇಶ ನಮ್ಮ ರಾಜ್ಯಕ್ಕೂ ಮಾಡಿದ್ದಾರೆ ಕೇಂದ್ರದಲ್ಲಿ ಮಂತ್ರಿಯಾಗಿ ಅಲ್ಲೂ ಸೇವೆಯನ್ನು ಸಲ್ಲಿಸಿದ್ದಾರೆ ಇಷ್ಟೇ ಹೇಳೋದು ನಾನು ನಮ್ಮ ಅವ್ರ ಕುಟುಂಬಕ್ಕೆ ಎಷ್ಟು ನೋವಾಗಿದೆ ಅದು ಎರಡಷ್ಟು ನೋವು ನಮಗೂ ಆಗಿದೆ ಅವ್ರು ಭಾಳಷ್ಟು ಅಭಿಮಾನಿ ಬರೀ ನಮ್ಮ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಅವರ ಅಭಿಮಾನಿಗಳಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳಿದ್ದಾರೆ ನಾನು ಇಷ್ಟೇ ಭಗವಂತಲ್ಲ ಪ್ರಾರ್ಥನೆ ಮಾಡೋದು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅವರ ಅಭಿಮಾನಿಗಳಿಗೆ ಅವ್ರ ಕುಟುಂಬಕ್ಕೆ ಈ ಆಗಿರೋ ಘಟನೆನ ಸಹಿಸ್ಕೊಳ್ಳೋದು ಶಕ್ತಿ ಕೊಳ್ಳಿ ಅಂತ ಭಗವಂತ ಪ್ರಾರ್ಥನೆ ಮಾಡಿ ನನಗೆ ಮಾತಾ ಮಾತಾಡೋಕ್ಕೆ ಅವಕಾಶ ಕೊಡಿದ್ದು ತಮ್ಮ ಮನಸ್ಸಿಗೆ ನಾನು ಮಾತು ಮುಗಿಸ್ತೀನಿ